ಇದೇನ ಆಫೀಸಿಂದ ಸೀದಾ ಇಲ್ಲೇ ಬಂದ್ಬಿಟ್ಟಿಯಲ್ಲ? ಯವ್ವ, ನಮ್ಮ ಪ್ಲಾನ್ ನಂಗೆ ಎಲ್ಲ ಆತ ಆತ. ಅಪ್ಪ ದೇವ್ರೆ, ನಾ ಎಲ್ಲಿ ಎಡವಟ್ಟಕತೆ ಅಂತ ಮಾಡಿದ್ದೆ. ನೀ ಅಂದ್ಕೊಂಡಂಗೆಲ್ಲ ಆತೋದಲ್ಲ. ಮನ್ಯಾಗ ಹತ್ತೈತನ ಬೆಂಕಿ? ಏನ ಹತ್ತದಷ್ಟೇ ಅಲ್ಲ, ದಗ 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 ಹುರಿತಾ ಐತೆ. ಆದ್ರೆ ಒಂದ ನಂಗೆ ಸಿಟ್ಟು ಭಾಳ ಬಂದ್ಬಿಡ್ತು. ಅಲ್ಲ, ನೀನ್ ಯಾಕೆ 5-6 ಲಕ್ಷ ಕೊಟ್ಟಿ? ನಿನ್ ತಲೆ ಬುದ್ಧಿ ಐತಿ ಇಲ್ಲ? 5-6 ಲಕ್ಷ ಅಂದ್ರೆ ಏನು ಸುಮ್ಮನೆ ಅಂತ ಮಾಡಿ ಏನ? ಹಾಂ, ಎದಕ್ಕೆ ಕೊಡ್ಬೇಕದನ್ನ? ಮನೆಗೆ ಇಷ್ಟ. ಈಗ ಈಗ ನಾಳೆ ನಮ್ಮ ಆಸ್ತಿ ಅವಂದ ಹೌದಿಲ್ಲ, ಬೇಕಾದಂಗೈತಿ. ಅಯ್ಯೋ ಅಯ್ಯೋ ಹುಚ್ಚಿ, ನೀನೊಂದ ತಗ ಮದುವೆ ಮಾಡ್ಕೊಂಡು ಸುಮ್ಮನೆ ಹುಡುಗನಷ್ಟೇ ಇತ್ತಾಗ ತಂಬ ಅಂದ್ರೆ ಮತ್ತೆ ರೊಕ್ಕ ಬೇರೆ ಕೊಟ್ಟಿ. ಏನವ ನೀನು ಅಷ್ಟು ಕೊಡ್ಲಿಲ್ಲ ಅಂದ್ರೆ ನಾ ಹೆಂಗವ? ಕೊಡ್ಲೇಬೇಕಾಕತ್ತವ, ಅರ್ಥ ಮಾಡ್ಕೋ. ಈಗ ಅದು ಸಾಲ ಮಾಡಿದ್ದು ನನ್ನ ಗಂಡ, ಈಗ ಅದನ್ನ ಹರಿಲಿಲ್ಲ ಅಂತಂದ್ರೆ ಅದು ಮತ್ತೆ ಅವ್ನಿಗೆ ಸಿಟ್ಟು ಬರ್ತತೆ ಇಲ್ಲ. ಅದು ಅಲ್ದೆ ಅವ್ನು ಹೊರಗೆ ಬರೋದು ಹೆಂಗ ಆ ಸಾಲದಿಂದ? ನಾನು ಅದಕ್ಕೆ ಕುಲ್ಲ ಹೇಳ್ಬಿಟ್ಟೇನಿ, ಅದು ಏನೇ ಸಾಲ ಆಗಿರ್ಬೋದು, ಅದು ನಿಮಗೆ ಮತ್ತೆ ನಿಮ್ಮ ಸಾಲ ಅಷ್ಟನ್ನ ಹರಿತೀನಿ, ನಿಮ್ಮ ಅಪ್ಪ ನಿಮ್ಮ ಒಂದು ಸಾಲ ನಾ ಹರಿಯಂಗಿಲ್ಲ ಅಂತ ಕುಲ್ಲ ಹೇಳ್ಬಿಟ್ಟೇನಿ. ಅವನು ಹ್ಞೂ ಅಂತ ನನ್ನ ಮೆಲ್ಲಕ್ಕೆ. ಈಗ ನಾನು ನೀ ನನಗೇನು ಬೇಕಾಗಿತ್ತು? ನಮ್ಮಪ್ಪ ನಮ್ಮವ್ನ ನೋಡ್ಕೊಳ್ಳೋಕೆ ಒಬ್ಬ ಬೇಕಾಗಿತ್ತು, ನನಗೆ ಒಳ್ಳೆ ಗಂಡ ಬೇಕಾಗಿತ್ತು. ತವ್ರ ಮನೆ ಬಿಟ್ಟು ನನಗೆ ಗಂಡನ ಮನೆಗೆ ಹೋಗಿ ಜೀವನ ಮಾಡೋಕೆ ಇಷ್ಟ ಇರಲಿಲ್ಲ, ಹೌದಾ? ಆರಾಮ್ ತವ್ರ ಮನೆಯೊಳಗೆ ನಾ ಹೇಳ್ದಂಗೆ ಕೇಳ್ಕೊಂಡು ನನಗೊಬ್ಬ ಗಂಡ ಇರೋ ಬೇಕಾಗಿತ್ತು. ಒಂದು ರೀತಿ ಹಂಗೆ ಸಿಕ್ನಿಲ್ಲಿವ, ತಲೆ ಯಾಕೆ ಕೆಡಿಸ್ಕೊಂತಿ? ಆರಾಮಿರು. ಅವ್ರಪ್ಪ ಅವ್ರವ್ ನಾಟ ಏನು ನಡೆಯಂಗಿಲ್ಲ. ಈಗ ಅವರಪ್ಪ ಅವನು ಅವ್ರವ್ನ ಇರದ್ದ ಮಾತಾಡ್ತಾನ ಅವನು, ಗೊತ್ತನ? ಎಲ್ಲ ಆಸ್ತಿ ಇರೋದು ನನ್ನ ಹೆಸರ್ಲೆ, ನಿನ್ನ ಹೆಸರ್ಲೆ, ಅಪ್ಪನ ಹೆಸರ್ಲೆ. ಅವ್ನಿಗೇನು ಸಂಬಂಧ? ಕೊನಿವರೆಗೂ ನಮ್ಮ ಆಸ್ತಿ ಸಲುವಾಗಿ ನಮ್ಮ ಸಲುವಾಗಿ ಇಲ್ಲೇ ಹಂಗೆ ಹೇಳ್ದಂಗೆ ಕೇಳ್ಕೊಂಡು ಆರಾಮಿರ್ತಾನ. ತಲೆನೇ ಕೆಡಿಸ್ಕೊಬೇಡ, ಸುಮ್ಮನಿರು.
ಹ್ಞೂ ಮಗಳ, ಒಳ್ಳೆ ಕೆಲಸ ಮಾಡಿದಿ.
ಹ್ಞೂ ರೀ. ಅಯ್ಯೋ ದೇವ್ರೇ, ಇದ್ದಂಥ ಮನ್ತನ ದ್ಯಾಮರಾರ ಆಗಿದ್ರೆ ಬಂದಿರಾಕ ಒಪ್ಕೊಂತಿದ್ನ ಹಿಂಗ? ಆ ಕರೇನ ನನ್ನ ಮಗಳು ಹೇಳಿದ್ದ. ನಾನು ಹಂಗಾರ ಅಯ್ಯೋ ಹುಡುಕಿ ಮದುವೆ ಮಾಡಿ ಅಯ್ಯೋ ನಾಳೆ ನನ್ನ ಮಗಳ ಅತ್ತಾಗೋಕಳ ಹೆಂಗ ಏನ, ನಾಳೆ ನಮ್ಮನ್ನು ವಯಸ್ಸಾದ ಕಾಲಕ್ಕೆ ನೋಡ್ಕೊಳ್ಳೋದು ಯಾರಪ್ಪ ಅನ್ನಂಗಾಗಿತ್ತು. ಇದೆಲ್ಲ ಚಿಂತೆ ತಪ್ಪೇ ಹೋತಲ್ಲ, ಈಗ ಯಾಕೆ ತಲೆ ಕೆಡಿಸ್ಕೋಬೇಕು, ಹೌದಿಲ್ಲ? ಅಲ್ಲೇ ಆಲ್ರೆಡಿ ಜಗಳ ಎದ್ದತಂತೀಗ. ನಿಧಾನಕ್ಕೆ ನಮ್ಮ ಮನೆ ಹಳೆ ನಮ್ಮ ಮನೆಗೆ ಬರ್ತಾನಷ್ಟೇ. ನಿಮ್ಮ ಮಾವ ಮಾಡಿದ ಸಾಲ ನೀ ಹರಿಯಾಕ ಹೋಗ್ಬೇಡ, ಅದು ನಿನಗೇನು ಸಂಬಂಧ, ಹೌದಿಲ್ಲ? ಆ ನಾನು ಯಾಕವ ಹರಿಲಿ, ನನಗೇನು ಹರ್ಕತ್ ಬಿದ್ದತಿ? ಹ್ಞೂ ಅವ್ವ, ಈಗ ನನ್ನ ಗಂಡನ ಕರ್ಕೊಂಡಿತ್ತಾಗ ಬಾ ಅಂದ್ರಲ್ಲ, ಈಗ ನನ್ನ ಗಂಡನ ಕರ್ಕೊಂಡು ನಾನು ಈ ಕಡೆ ಬಂದರೆ ಅವರು ಅವ್ರ ಆಸ್ತಿನೆಲ್ಲ ಆ ಮಗಳದಾಳೊಬ್ಬಾಕಿ ಅಕ್ಕಿ ಕೊಟ್ಬಿಟ್ರೆ ಏನವ ಮಾಡೋದು? ಅದು ಹೆಂಗೆ ಕೊಡ್ತಾರ? ಮಗ್ಗೇನು ಸೇರ್ಬೇಕು ಅದು ಸೇರೇ ಸೇರ್ತತಿ. ಮಗಳಿಗೆ ಅವರೇ ಒಂದು ಸ್ವಲ್ಪ ಏನಾರ ಅದ್ರೊಳಗೆ ಕೊಟ್ಟರು ಕೊಡ್ಬೋದು. ಆಮೇಲೆ ನಮ್ಗೆ ಆಸ್ತಿಕ್ಕಿಂತ ಮುಖ್ಯ ನಮ್ಮ ಮನೆಗೆ ನಮ್ಮದೇ ಐತಲ್ಲವ, ನಮ್ಮದು ಹೊಲ ಮನೆ ಐತಿ, ಏನ ಇಷ್ಟು ಆಸ್ತಿ ಐತಿ, ಸಾಕು ನಮಗೆ ನಮ್ಮದೇ ಐತಲ್ಲ. ಇದಕ್ಕೆ ನನಗೇನು ನಿನ್ನ ಹೊರಗೆ ಕೊಡಕ್ಕೆ ಇಷ್ಟ ಇದ್ದಿದ್ದಿಲ್ಲ. ನೀ ಹೇಳ್ದಂಗೆ ಕೇಳ್ಕೊಂಡು ನಮ್ಮ ಮನೇದೆಲ್ಲನೂ ಕೆಲಸ ಮಾಡಿಕೊಂಡು ನಮ್ಮನ್ನು ನೋಡಿಕೊಂಡು ಇರಾಕೊಬ್ಬ ಹಳೆ ಬೇಕಾಗಿತ್ತು ಅಷ್ಟೇ. ಅದನಿಲ್ಲ ಸಾಕು ಬಿಡು ಹೋಲಿ. ಅವ್ರ ಆಸ್ತಿಗೆ ನೀನಾರ ಯಾಕವ ಬಾಯ್ ತೆಗಿತಿ? ಏನು ಕಡಿಮೆ ಆಗೈತೆ ಮಗಳ ನಿನಗೆ? ದುಡಿತಿ, ಬೇಕಂದಂಗೆ ತಿಂಗಳ ಪಗಾರ ಬರ್ತೈತಿ, ಚಿಂತೆ ಮಾಡಬೇಡ, ಆರಾಮಾಗಿರ ನೀನು. ನಿನ್ನ ಗಂಡ ಏನು ಸೇರ್ಬೇಕದು ಸೇರೇ ಸೇರ್ತತಿ. ಹ್ಞೂ ಅದೇನೋ ಸರಿ, ಆದರೂ ಅವ ಅಷ್ಟು ಸುಲಭ ಕೈ ಬಿಡಂಗಿಲ್ಲ. ಯಾಕಂತಂದ್ರೆ ಏನ ಅಲ್ಲೇ ನಮ್ಮ ಮಾವರ ಹೊಲ ಏನ ಅದು ಎಂಥದ ಅಂದ್ರಪ್ಪ, ಹಾಂ KHB, ಹಾಂ KHB ಪ್ಲಾಟಿಗೆ ಹೋಗ್ಯಾವಂತೆ. ಒಂದು ಸೈಟ್ ಮಿನಿಮಮ್ ಸ್ಕ್ವೇರ್ ಫೀಟ್ ಒಂದು 2000 ರೂಪಾಯಿಗಾರ ಈಗ ಹೋಗೇ ಹೋಕ್ಕವು. 2000 ರೂಪಾಯಿ ಸ್ಕ್ವೇರ್ ಫೀಟ್ ಒಂದು ಹೊಲ ಒಂದು ಸೈಟ್ ಹೋದ್ರೆ ಹತ್ತತ್ರ ಒಂದು 24, 20 ಲಕ್ಷ ರೂಪಾಯಿ, 24 ಲಕ್ಷ ರೂಪಾಯಿ ಮಟ್ಟ ಒಂದೊಂದು ಹೊಲ ಹೊಕ್ಕವು. ಹೌದಾ? 2000 ರೂಪಾಯಿ ಸ್ಕ್ವೇರ್ ಫೀಟ್ ಆದ್ರೆ ಒಂದು ಗುಂಟೆಗೆ ಎಷ್ಟು ಆಕೈತಪ್ಪ ರೊಕ್ಕ? ನಂಗೆ ಲೆಕ್ಕ ಮಾಡೋಕ್ಕಾಗಲ್ಲ. ಒಟ್ಟು ಅದೇ ಅವು ಒಂದೊಂದು ಸೈಟ್ ಅಷ್ಟಷ್ಟು 20 ಲಕ್ಷ ಕಿಮ್ಮತ್ತು ಹಿಡಿದ್ರು ಒಂದು ಎಕರೆಗೆ ಎಷ್ಟು ಅಕ್ಕವವ? ಮಿನಿಮಮ್ ಏನಿಲ್ಲ ಅಂದ್ರೆ 10 ಸೈಟ್ ಇವ್ರಿಗೆ ಕೊಡ್ತಾರೆ ಒಂದು ಎಕರೆದಾಗ. ಒಂದು ಎಕರೆ ಹೊಲ ಮಾರಿದ್ರು ಬರೀ ಒಂದು 35-40 ಲಕ್ಷಕ್ಕೆ ಹೋಕತಿ. ಅದೇ ಸೈಟ್ ಮಾರಿದ್ರೆ 1 to double ಲಾಭ ಗೊತ್ತಾ? ಅದನ್ನ ಏನಾರ ಮಗಳಿಗೆ ಕೊಟ್ಗಿಟ್ಟಾರು ಅಂತ. ಹಂಗೆ ಕೊಡಕ್ಕೆ ಬರಂಗೇ ಇಲ್ಲ. ಏನ ತಲೆನೇ ಕೆಡಿಸ್ಕೋಬೇಡ ನೀನು. ಕೊಟ್ಟರು ಮಗ್ಗ ಮಗಳಿಗೆ ಸರಿ ಸಮ ಕೊಡ್ತಾರೆ. ಅದು ಎಕ್ಸ್ಟ್ರಾ ಬೋನಸ್ ಅನ್ಕೊ ನಿನ್ನ ಗಂಡನ ಮನೆ ಆಸ್ತಿ. ಸರಿ ಸಮ ಯಾಕೆ ಕೊಡ್ಬೇಕು ಅಕ್ಕಿಗೆ? ಇಲ್ಲಿ ನಾಳೆ ಏನಾರ ಆತಂದ್ರೆ ಹೋಗಿ ಹೋಗಿ ನೋಡೋದು ಮಾಡೋದು ಎಲ್ಲ ಇದು ಮಾಡೋದು ನನ್ನ ಗಂಡ, ಹಾಂ ಗೊತ್ತನ? ಸರಿ ಸಮ ಅಕ್ಕಿಗೆ ಯಾಕೆ ಕೊಡ್ಬೇಕು? ಅಕ್ಕಿಗೆ ಏನು ಸಂಬಂಧ ಐತಿ? ತಾಯಿ ಅಂದ್ರೆ ಕೊಟ್ಟೆಣ ಕುಲಕ್ಕೆ ಹೊರಗೆ ಅಂತೇಳಿ. ಹಂಗನ್ಬೇಡ. ಈಗ ನಿನಗೆ ಇಲ್ಲಿ ತವ್ರ ಮನೆಗೆ ಸಂಬಂಧ ಇಲ್ಲನ? ಹಾಂ, ಹಂಗೆ ಆಕಿಗೂ ಸಂಬಂಧ ಇರ್ತೈತಿ. ಅವ್ರು ಏಟ್ ಕೊಡ್ತಾರೋ ಏಟ್ ಬಿಡ್ತಾರೋ ನೀ ಯಾಕೆ ತಲೆ ಕೆಡ್ಸ್ಕೊಂತಿ? ಹಾಂ, ಸುಮ್ಮನಿರು ಹೋಲಿ. ಏನಪ್ಪ ದೇವರಿಗೆ ಗೊತ್ತು, ಹೋಗ್ಲಿ ಬಿಡ. ಈಗ ನಾ ಬರ್ತೇನೆ, ಲೇಟ್ ಆತು. ಮತ್ತೆ ಎಲ್ಲಿ ಹೋಗಿದ್ದಿ ಅಂತಂದ್ರೆ ಸರಿ ಅನ್ಸಲ್ಲ. ಅದಕ್ಕೆ ನಾನು ಸ್ಕೂಟಿ ತೊಗೊಂಡೋಗೋಣ ಅಂತ ಬಂದೆ ನಾನು. ಸ್ಕೂಟಿ ತೊಗೊಂಡೋಗಿ ಆ ಚಾವಿ ಅಲ್ಲಿ ನೇತಕ್ಕೆ ನೋಡು. ಬರ್ತೇನವ, ಲೇಟ್ ಆತಪ್ಪ, ಬರ್ತೇನೆ.
ಹ್ಞೂ ಮಗಳೇ, ಹೋ ಬರ್ವಾ.
ಸದ್ಯಕ್ಕೊಬ್ಬ ಮನಿ ಹಳೆ ಚಲೋ ಸಿಕ್ಕ ಬಿಡ್ರಿ, ಏನಂತೀರ್ರಿ?
ಹ್ಞೂ.
ಅಲ್ಲ ಅದ್ಗೆಮ್ಮ, ಇದ್ಕಿದ್ದಂಗೆ ಹಿಂಗೆ ಬೇಜಾರು ಮಾಡ್ಕೊಂಡ್ ಬಂದ್ಬಿಟ್ಟಿರಿ ಯಾಕವ ಶಾಂತವ? ಒಂದು 4 ದಿನ ಇದ್ದೋಗನ ಮಗಳ ಮನ್ಯಾಗ ಅಂತ ಬಂದೆ, ಇರ್ಲೇ ಬೇಡ. ಅಯ್ಯ ಅತ್ಗೆಮ್ಮ, ಅಯ್ಯ ಅತ್ಗೆಮ್ಮ, ಇರ್ರಿ, ಯಾರು ಬೇಡ ಅಂತಾರ? ಅಲ್ಲಿ ನಿಮ್ಗೆ ಇರಕ್ ಬೇಡ ಅಂದೆ ನಾನು. ಇದು ನಿಮ್ಮ ಮನೆ ಇದ್ದಂಗ ಅಲ್ಲ, ಮಗಳ ಮನೆ. ಈಗ ಬೇರೆ ಎಲ್ಲಾರು ಮದುವೆ ಮಾಡ್ಕೊಟ್ಟಿದ್ರೆ ಇರ್ತಿದ್ದಿಲ್ಲನ? ಅದು ಅಲ್ಲದೆ ಅದು ಬಿಡ್ರಿ ಹೋಲಿ. ಇದು ಮಗಳ ಮನೆಯಾಗ ನೀವು ಇರಾಕ ಹಿಂಗಿದ್ ಮಾಡ್ತಿರಲ್ಲ. ಈಗ ಬರೀ ನಮ್ಮ ಮನೆ ಅಷ್ಟೇನ? ನಿಮ್ಮ ಮಗಳನ್ನ ಇಲ್ಲೇ ಕೊಟ್ಟಿರಿ ಅಂದ್ರೆ ಇದು ನಿಮ್ಮ ಮನಿನೂ ಇದ್ದಂಗ. ಇರ್ರಿ, 4 ದಿನ ಯಾಕ, ಒಂದ್ ತಿಂಗಳು ಇರ್ರಿ. ಅದಕ್ಕವ ಬೇಜಾರಾಗ್ಬಿಟ್ಟತಿ, ಇರ್ಲೇಬೇಕಿಲ್ಲ ಒಂದ್ ದಿನ ಅಂತೇಳಿ ಬಂದನಿ. ಹೇಳ್ದಂಗೆ ಕೇಳ್ದಂಗೆ ಬಂದೆ ಅಂತ ಏನು ಅನ್ಕೋಬೇಡ ಶಾಂತವ. ಅದ್ಗೆಮ್ಮ, ನಾ ಏನು ಅನ್ಕೊಳತಿಲ್ಲ, ನೀವು ಯಾಕೆ ಹಂಗೆ ವಿಚಾರ ಮಾಡ್ತೀರಿ? ಏನ್ ಮಾಡ್ಲಿ ಹೇಳವ, ನನ್ನ ಹಣೆ ಬಾರನ ಸರಿ ಇಲ್ಲ ತಗ. ಯಾರ ಮುಂದೆ ತೋರಿಸ್ಕೋಬಾರ್ದು ಅಂತೇಳಿ ಸುಮ್ಮನೆ ಇದ್ದಂಗೆ ಇದ್ದಂಗೆ ನಾನೇ ನುಂಗುದಾಗೈತಿ ಅಲ್ಲ, ಅದಕ್ಕೆ ಬೇಡ ತಗಂತ ಬಂದ ಬಿಟ್ಟೆ. ಯವ್ವ, ಇವತ್ತು ನಾನೇ ಬರಾತಿದ್ದೆ ನಿಮ್ಮ ಮನೆಗೆ. ಅಲ್ಲ, ನಾಳೆ ಅಲ್ಲೇ ಫಂಕ್ಷನ್ ಇಟ್ಕೊಂಡು ಇಲ್ಲಿ ಬಂದು ಹಿಂಗೆ ಕುಂತಿಯಲ್ಲ ನೀನು. ಬೆಳಗಾತಂದ್ರೆ ಅಲ್ಲೇ ಮನೆ ಓಪನಿಂಗ್ ಐತವ. ಈಗ ನೀ ಇಲ್ಲಿ ಬಂದು ಕುಂತಿಯಲ್ವೇ, ಹೆಂಗದ? ಒಂಚೂರು ಹೋಗಿ ಏನಾರ ಕೆಲಸ ಸರ್ಕ ಏನಾರ ಮಾಡ್ಬೇಕಾ ಬಿಡ್ಬೇಕಾ ಅಂತ ಕೇಳ್ಬೇಕು ಬೇಡ? ಹಾಂ, ಇಲ್ಲಿ ಬಂದು ಕುಂತಿ ನೋಡ್ಬೇ ಯವ್ವ ನೀನು. ಮನಿ ಕಟ್ಟಿದಾರು ಮಾಡ್ಕೊಂತಾರವ, ನನಗೆ ಅದನ್ನ ಮಾಡಿ ಇದನ್ನ ಮಾಡಂತ ಹೇಳ್ಬೇಡ ನೀನು. ಏನು ನನ್ನ ಮನ್ಸಿನ ನೋವು ಬೇಕಾದಷ್ಟು ಐತಿ ನನಗೆ, ಇಲ್ಲಡಿಲ್ಲ ನನ್ನ ಮನಸ್ಸು ಸೊಗಸಿಲ್ಲ ಒಂದೇದ್ದು. ಆಯ್ತು, ಒಂದು ಸ್ವಲ್ಪ ತನಕ ಕುಂದ್ರು, ಸಮಾಧಾನ ಮಾಡ್ಕೊ, ಆಮೇಲೆ ಇಬ್ರು ಹೋಗೋಣಂತ ಅಡ್ಡಾಡ್ಕೊಂತ. ನೋಡು ಶಾಂತವ, ನೀ ಇರಂದ್ರು ಆಕಿ ನನ್ನ ಮಗಳು ಬಾ ಬಿಟ್ಟು ಬರ್ತೇನೆ ನಿನ್ನ ಅಲ್ಲಿ ಒಯ್ದು ಅಂತ ಹೇಳ್ತಾ ಇದ್ದಾಳ. ನಾ ಇರೋದು ಅಕ್ಕಿಗೆ ಇಷ್ಟ ಇಲ್ಲವಾ ಒಂದೇದ್ದು, ಆಕಿಗೆ ಇಷ್ಟ ಇಲ್ಲ. ಯಾರಾರ ಹಡದ ತಾಯಿ ಯಾಕೆ ಬಂದ್ಲ ಏನಂತೇಳಿ ಹಿಂಗೆ ಯಾರ ವಿಚಾರ ಮಾಡ್ತಾರನ? ಹಾಂ, ಹೇಳಂಗಾರ ನೀನ ನೋಡೋಣಂತ. ತಾಯಿ ಹೋದಿಲ್ಲ ನಾನು ನಾನು ಬಂದಿದ್ದಕ್ಕಿಗೆ ಇಷ್ಟು ತ್ರಾಸಾಗೈತೆ ನೋಡಿ, ಏನು ಹೇಳ್ತಿ ಇದಕ್ಕೆ? ಅಯ್ಯೋ ದೇವ್ರೆ, ನಂಗೆ ಯಾಕೆ ತ್ರಾಸ ಆಗ್ಬೇಕು ಬೇ, ಇರು ನೀನು.
ಸುಮ್ನಿರ, ಮನ್ಯಾಗ ನಾ ಅದೇನಂತೇಳಿ ಎಲ್ಲ ಮಾಡ್ಕೊಂತಾಳಿಕಿ ಅಂತೇಳಿ ಅನಿಸ್ಬಿಟ್ಟತ್ ಅವ್ರಿಗೆ. ಏನ ಮಾಡ್ಲಿ ಮಾಡ್ಲಿ, ಗೊತ್ತಾಕತ್ ಮೈ ಬಗ್ಗಿಸ್ ಗಂಡನ ಮನಿ ಅಂದ್ರೇನ, ಗಂಡನ ಮನೆ ಹೆಂಗಿರ್ಬೇಕು, ಹೆಂಗ್ ಮಾಡ್ಕೊಂಡು ಹೋಗ್ಬೇಕನ್ನ ಕಿಮ್ಮತ್ ಗೊತ್ತಾಲಿ. ಸುಮ್ನಿರ, ಇವಂಗೂ ಮುಕ್ಕಳ್ಯಾಗ ಹೊತ್ತೊತ್ತಿಗೆಲ್ಲ ಮಾಡಿ ಹಾಕ್ತೇನೆ ಸರಿತ್ ನಿಂಗ. ಅದಕ್ಕೆ ಹೆಂಡತಿ ಪರ ವಹಿಸ್ಕೊಂಡು ನನಗ ಮಾತಾಡ್ತಾನ. ಅದಕ್ಕೆ ಈಗ ನಾ ಇಲ್ಲಿ ಬಂದು ಕುಂತೇನಲ್ಲ, ಮಾಡ್ಕೊಂತೀನಿ, ಗೊತ್ತಾಕತ್ ಹೆಂಡತಿ ಬಣ್ಣಿ ಬೈಲಾಗೋದು. ಓ, ಅದಕ್ಕೆ ಬಂದಿಯೇನ ಅತ್ತಿಗೆಮ್ಮ? ಆ ಅಯ್ಯೋ ದೇವ್ರೆ, ಅದು ಒಂದ ಕಾರಣ ಅಂತಲ್ಲ ಶಾಂತವ. ಏನ ಇವ್ರು ಮಾಡೋ ಆಟ ಒಂದಲ್ಲ ಎರಡಲ್ಲ, ನಿನ್ಗ ಅವು ಅರ್ಥ ಆಗೋದಿಲ್ಲ. ಏನ ಮನಿಯೊಳಗೆ ಹೆಂಗೆ ನಡ್ಕೊಳಕತ್ತಾರ ಅಂತೇಳಿ ಗೊತ್ತನ? ನನಗಂತೂ ಒಂದು 4 ದಿನ ಇದ್ದ ಹೋಗ್ಬೇಕು ಅನ್ನಂಗಾಗೈತವ ಆತಾಗ. ಇಲ್ಲೇ ಇರ್ತೇನೆ. ಇದು ಪವಿತ್ರ, ಒಳಗೆ ಕರ್ಕೊಂಡು ಹೋಗತ್ತಿಗೆಮ್ಮನ್. ಪಾಪ ಉಣ್ಣಾಕ್ ತಿನ್ನಕ ತಯಾರು ಮಾಡ. ಅಲ್ಲಿಂದ ಏನು ಸಿಟ್ಕೊಂಡ ಬಂದಾರ ಏನ ಊಟದ ಇದು ಮಾಡಿ. ಆಮೇಲೆ ಅವ್ರಿಗೆ ಇರಾಕ ಆ ಕಡೆ ಕ್ವಾಣೆ ಐತಲ್ಲ, ಅಲ್ಲೊಂದು ಬೆಡ್ಶೀಟ್ ಹಾಸದನ್ನ. ಇದು ಗಾದಿ ಮ್ಯಾಗಿರೋದು ಬೆಡ್ಶೀಟ್ ತೆಗೆದು ಅಲ್ಲಿ ಬೆಡ್ಶೀಟ್ ಹಾಸ್, ಹೊಸದೊಂದು ಯಾವ್ದಾರ ಬೇರೆ ಒಗದಿದ್ದು. ಅಲ್ಲೇ ಮಕ್ಕೊಲ್ಲಿ ಒಂದು 4 ದಿನ. ಸರಿ ಆತತ್ತಿ, ಹಂಗಾಗ್ಲಿ.
ಏ ಸರೋಜ, ಇಲ್ಲಿ ಬಂದು ಕೂತಿಯಲ್ಲ ನೀನು? ನಾನು ಹಂಗಾರೆ ಎಲ್ಲಿ ಹೋದ್ಲ ಏನ ಈಕೆ ಅಂತ ಹುಡುಕ್ಯಾಡಕತ್ತೇನೆ. ಹ್ಞೂ ಸರಿ ಆತು, ಬಾ ಹೋಗೋಣ. ಇನ್ನು ಏನು ಸ್ವಲ್ಪ ತನ ಕುಂದ್ರಬೇಕನ ಇಲ್ಲೇ?
ಸ್ವಲ್ಪ ತನ ಅಲ್ಲ, 4 ದಿನ ಇರಾಕ ಬಂದನಿ. ಏನ ನನಗೂ ಮನ್ಸಿಗೆ ಒಟ್ಟು ನೆಮ್ಮದಿ ಬೇಕು. ನನ್ನ ಮನ್ಸಿಗೂ ಯಾಕೋ ಬ್ಯಾಸರದಂಗೆ ಆಗೈತಿ. 4 ದಿನ ನನ್ನ ಪಾಡಿಗೆ ನಾನು ಬಿಡ್ರಿ, ನಮ್ಮ ಮಗಳ ಮನೆಗೆ ಇದ್ದು ಬರ್ತೇನೆ. ನನಗೇನು ನಾನೇನು ಬರೆದು ಕೊಟ್ಟೆ, ನಾನು ಎಲ್ಲ ಚಾಕ್ರಿ ಮಾಡ್ತೇನೆ ಅಂತೇಳಿ ಬಾಂಡ್ ಪೇಪರ್ ಮ್ಯಾಗ?
ಅಲ್ಲ, ನಿನಗೇನು ಬಂತು? ನಿನಗೆ ಯಾರಿಗೆ ನೀ ಬರೆದು ಕೊಟ್ಟಿ ಅಂತ ಹೇಳಿದ್ರು? ಆ
ಯಾರು ಹೇಳಿಲ್ಲ, ಆದ್ರೆ ನಂಗೆ ಒಂದಿಷ್ಟು ದಿನ ಇರಾಕ್ ಬಿಡ್ರಿ ಇಲ್ಲೇ ನೆಮ್ಮದಿಯಾಗಿ ನಾ ಇರ್ಬೇಕು.
ಸರಿ ಆತು, ಹೇಳ್ದ ಕೇಳ್ದ ಹಿಂಗೆ ಬಂದಿದ್ರಲ್ಲಿ ಮನ್ಯಾಗ ಕೆಲಸ ಬಗಸಿ ಯಾರು ಮಾಡ್ತಾರ, ಏನು ಕತಿ? ಅಯ್ಯೋ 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 ದೇವ್ರೇ.
ಸೊಸಿ ಬಂದಿಲ್ಲನ್ರಿ ಮನೆಗೆ? ಮಾಡ್ತಾವ ತಗೋರಿ, ಎಲ್ಲ ನಾನ ಮಾಡ್ತೇನೆ ಅಂತ ಏನು ಬರ್ದು ಕೊಟ್ಟೇನ ನಿಮ್ಗೆ? ಸೊಸಿ ಅದ ನೋಡಿ ಮಾಡಿಸ್ಕೊಡ್ರಿ. ಒಂದ್ ಕಪ್ ಚಾ ಮಾಡ್ಕೊಡ್ದಲ್ಲ ನಕ್ಕೆ.
ಆಕಿಗೆ ಹೆಂಗೆ ಹೇಳಿ? ನಾ ಏನು ನಿನ್ಗೆ ಆಕಿನ ಸೊಸಿತ ಮಾಡಿ ತೊಗೊಂಬ ನಮ್ಮ ಮನೆಗೆ ಅಂತ ಹೇಳಿದ್ನೆ. ಮಗ ನೀನು ಇಬ್ರು ಕುಣ್ದೋರು, ನನಗದೆಲ್ಲ ಗೊತ್ತಿಲ್ಲ. ನನಗೇನು ಬೇಕೋ ಅದೆಲ್ಲ ಮಾಡ್ಕೊಡ್ಬೇಕಷ್ಟೇ.
4 ದಿನ ನಾ ಇಲ್ಲೇ ಇರಕ್ಕೆ ಅಷ್ಟೇ, ನೀವು ಇರ್ರಿ, ಯಾರು ಬೇಡ ಅಂದ್ರೆ.
ಹಂಗೆ ಹಿಂಗೆ ಮಾಡಿ ಗಂಡ ಹೆಂಡತಿ ನೀರು ನಾ ಇರು ಅನ್ಕೊಂತ ಇಬ್ರು ಇರೋದಾದ್ರೆ ಇದ್ದು ಬಿಡ್ರಲ್ಲ, ಏನಾಗದೈತಿ?
ಇಲ್ರಿ ಅಣ್ಣಾರ, ನಿಮ್ಗದೆಲ್ಲ ಗೊತ್ತಾಗಲ್ಲ, ಅವ್ರೇನು ಇರೋದು ಬೇಡ. ನಾ ಹಂಗ ಅಂದೆ, ಬ್ಯಾಡ್ರಿ ನೀವು ಹೋರಿ.
ಶಾಂತವ, ಏನು ಇಕ್ಕಿದ ಹುಚ್ಚಾಟ ಅಂತೇನೆ ನಾನು.
ಹೋಲ್ ಬಿಡಣ್ಣ, ಏನಾತ್ ಮಗಳ ಮನೆ 4 ದಿನ ಇದ್ದು ಹೋಲಿ. ಮನುಷ್ಯ ಕೆಲಸ ಮಾಡಿ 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 ಒಂಥರ ಬ್ಯಾಸರದಂಗ ಆಗಿರ್ತೈತಿ. ಇರ್ಲಿ ಬಿಡು, ಏನಾಗದೈತಿ 4 ದಿನ. ಹಂಗ್ಯಾಕ್ ನೀ ಇದು ಮಾಡ್ತಿ? ಬೇಡ ಬೇಡ ಅಂತ ಹೇಳಿದೇನು ಮಂದಿ ಮನಿ ಏನ? ನಿಂದೊಂದು ಕತಿಯಪ್ಪ, ನಿಂಗಿರ್ಬೇಕನ್ಸ ನೀನು 4 ದಿನ ಇರು, ಯಾರು ಬೇಡ ಅಂದ್ರು?
ಅಲ್ಲೇ ಅವನ ನೀರು ಅಕ್ಕಿ ಇರಲಿ ಅಂತೇಳಿ ಈ ಗಿಡಮೂಳಿ ಇಡೀ ಕಾಂದಾನಿನ ಮನೆಗೆ ಹೋಗಿಸ್ಕೊಳ್ಳೋಂಗೆ ಕಾಂತಾಳಲ್ಲ. ಅಯ್ಯೋ ದೇವ್ರೇ, ಏನಾರ ಅಂದಿಯಾ ಹುಚ್ಚು ನಾಯಿಗಿಂತ ಆತತ ಚಿರ್ಯಾಡ್ತಾಳ. ಮತ್ತೆ ಹಾಳಾಗತ್ತಾಗಿ ಉಕ್ರು ಮನಿ ಜಗಳ ಆತದ, ನಮ್ಮ ಮನ್ಯಾಗ ಹಚ್ಚಕತ್ತಾವ. ಈಕಿ ಹೋದರಿಗೆ ಮರ್ಯಾದೆ ಕೊಟ್ಟು ಮಾತಾಡೋದು ಗೊತ್ತಿಲ್ಲ ನೆಟ್ಗ. ಈಗ ನೋಡಿ ನಮ್ಮ ಮನೆಗೆ ಬಂದು ಹೆಂಗೆ ಕುಂತಿರೋದು. ಈಕಿ ಮಾತಿಗೂ ಮಗಳ ಮನಿ ಅಂತ ಏನು ಇವ್ರ ಅಪ್ಪನ ಹುಚ್ಚು ಓದ್ ಕಟ್ಸ್ಯಾನ ನೋಡು. ನಾನು.
ಮನಿ ಇದು, ನನ್ನ ಮನೆಗೆ ಇವ್ರದ್ದು ತಿಂಡಿ. ಏ ಇಲ್ಲ ಇಲ್ಲ, ನಾನು ಇರಕ್ಕಾಗಲ್ವ, ಕೆಲಸದವು ಎಲ್ಲ ಬಿಟ್ಕೊಟ್ಟು ಇರಕ್ಕಾಕತ್ತೇನ? ಬೇಡ ಬೇಡ, ಈಕೆ ಬೇಕು ಬಂದು ಸೇರ್ಕೊಂಡಾಳ ಅಂತೇಳಿ ನಾನು ಬಂದು ಸೇರ್ಕೊಂಡ್ರೆ ಹೆಂಗದು? ಹಾಂ, ನನಗಿರಕ್ಕಾಗಲ್ಲ. ಆಯ್ತು, ಹ್ಞೂ ಸರಿ, ಇರ್ತಾಳಂದ್ರೆ ಇರ್ವಾಳಕ್ ಮತ್ತೇನು ಮಾಡೋದು? ನೀ ನೋಡು, ಸೊಸಿಗೆ ಬುದ್ಧಿ ಕಲಿಸ್ತೀನಿ ಏನೋ ಮಾಡಿ ಮಾಡ್ತೀನಿ ಅಂತೇಳಿ ಏನಾರ ಸಿಟ್ಟಿಗೆದ್ದು ಬಂದಿದ್ದೆ ಕರೆ, ಆದ್ರೆ ಅದೆಲ್ಲ ಆಗಲ್ಲ, ಅದು ಯಾವುದು ನಡೆಯಲ್ಲ. ಅರ್ಥ ಮಾಡ್ಕೋ, ಏನ ಅರ್ಥ ಮಾಡ್ಕೋ, ಅದು ಯಾವುದು ಆಗಲ್ಲ. ಸುಮ್ಮನೆ ಹೊಂಟು ಮನೆಗೆ ಬರಾಕ್ ತಯಾರ ಆಗ ನೀನು ಒಂದು ರೀತಿ, ಏನ?
ಅದೇನೋ ನಾನು ನೋಡ್ತೇನೆ ತಗೋರಿ, ಆಗ್ಲಾರ್ದ ಕಾಲಕ್ಕೆ.
ತಿಳ್ದಂಗೆ ಮಾಡ್ಕೋ.
ಅಣ್ಣ, ನಿನಗೆ ಊಟದ್ದು ಹೊಂದಿಕೆ ಆತು, ಉಣ್ಣು ಅಲ್ಲಿ ಮಾಡ್ದಾಗ ಸುಸಿ. ಇಲ್ಲ ಅಂದ್ರೆ ಇಲ್ಲಿ ಬಾ, ನಾಷ್ಟಾ ಊಟ ಎಲ್ಲ ಮುಗಿಸ್ಕೊಂಡು ಹೋಗು. ಆಕಿಗೂ 4 ದಿನ ಇದ್ದಂಗೆ ಆಕತಿ, ನಿಂದು ಊಟದ ತೊಂದರೆ ಆಗೋದಿಲ್ಲ. ಏನಂತಿ?
ಬರೇ ನಂದು ಒಬ್ಬಾಕಿದ ಅಲ್ ಬಿಡವ, ಅಲ್ಲೇ ಅವು ಅದಾಳ ವಯಸ್ಸದಕ್ಕೆ, ಈಗ ಅವೊಂದು ವಿಚಾರ ಮಾಡ್ಬೇಕಲ್ಲ.
ಅಯ್ಯ ಹೌದು ನೋಡು, ಅವನ್ನು ಕರ್ಕೊಂಬಂದ್ಬಿಡೋಣ, ನೀನು ಅವ್ವ 4 ದಿನ ಇಲ್ಲೇ ಇರ್ರಿ.
ಅಯ್ಯೋ ದೇವ್ರೇ, ಅವು ಅವು ಅವ್ವ ಅವನ್ ಕರ್ಸಾಕತ್ರಿ ಈಗ. ಆ ಮುದುಕಿಗೆ ಕುಂತ್ರು ಬಿಸಿನೀರು, ನಿಂತ್ರು ಬಿಸಿನೀರು, ಹೇಳಿದ್ದೇ ಆಗ್ಬೇಕು, ಮಾಡಿದ್ದೇ ಆಗ್ಬೇಕು. ಸರಿ ಬ್ಯಾನಿ ಅಲ್ಲ, ಏನಿವು ಹೋಲ್ಸೇಲ್ ಫ್ಯಾಮಿಲಿಗೆ ಫ್ಯಾಮ್ಲಿನೇ ಇಲ್ಲೇ. ಅದೇನಂತಾರಲ್ಲ, ಇದು ದಬ್ರಿ ತೊಗೊಂಡ್ರೆ ಚಮಚಪ್ರಿ ಅನ್ನಂಗೆ, ಮಗಳು ನಿಮ್ಮ ಮನೆಗೆ ತೊಗೊಂಡಿದ್ದಕ್ಕೆ ತಾಯಿ ಬಂದು ಉಳ್ಕೊಳಕತ್ತಾಳ, ತಾಯಿ ಬಂದು ಉಳ್ಕೊಳತ್ಲೆ ತಂದಿ, ತಂದಿ ಉಳ್ಕೊಳತ್ಲೆ ಮತ್ತು ಅವ್ರವ್ವ. ಅಯ್ಯೋ, ನಮ್ಮ ಗಿಡಮೂಳಿಗೆ ಇದು ಧರ್ಮ ಛತ್ರ ಆಗೈತಿ. ಬ್ಯಾಡ ಬಿಡವ, ಬೇಡ, ಅವನ್ನಷ್ಟು ಬೇಕಾದ್ರೆ ಕಳಿಸ್ತೀನಿ ನಾನು, ಇಲ್ಲೇನಿರೋದು ನೋಡೋಣ.
4 ದಿನ ಇರಂಗಿಲ್ಲ ನಾನು ಇಲ್ಲಿ ಎಲ್ಲಿ ನೆಮ್ಮದಿಯಾಗಿ. ಬಂದಾತ ಕರೆದಾತ ಆಲೆ ಮಾಡಿಸ್ಕೊಳ್ತೀನಿ. ಅತಿಯಮ್ಮ, ನೀವು ಅಣ್ಣಗೆ ಗೊತ್ತಾಕತ್ ಬುದ್ಧಿ ಬೆಟ್ಟಕತಿ ಅನ್ಬೇಡ್ರಿ. ಅಣ್ಣ ಮೊದ್ಲ ಬೇಡಂದ ನಾ ಹುಡುಗಿನ. ಏನು ನೀವು ಆಕಿನೇ ಆಗ್ಬೇಕು ದೊಡ್ಡ ಶ್ರೀಮಂತರ ಮನೆ ಆಕಿ ಅಂತೇಳಿ ತಾಯಿ ಮಗ ಕುಣದ್ ಮಾಡ್ಕೊಂಡವ್ರು. ಈಗ ನಿಮಗೆ ಬುದ್ಧಿ ಬೆಟ್ಟಾಗೈತೆ ಅಷ್ಟೇ. ಎಲ್ಲ ನನ್ನ ಕರ್ಮವ ದೂರದ ಬೆಟ್ಟು ನುಣ್ಣಗನ್ನಂಗೆ ಆಗೈತಿ. ಈಗ ನಾಳೆ ಶಿವಲಿಂಗನ ಮನೆ ಓಪನಿಂಗ್ ಐತಲ್ಲ, ಮತ್ತೆ ಹೊಸ ಸೀರೆ ತಂದಿರೇ ಮನೆಗೆ ಹೋಗಿ ತಯಾರಾಕಿರೆ?
ಹಾಂ, ಇದೊಂದು ಕೇಳೋದು ಮರ್ತ್ ನೋಡು. ಅಲ್ಲೇ ಮನ್ಯಾಗ ಅಲ್ಲಿ ಕಾರ್ಯ ಇಟ್ಕೊಂಡು ಇಲ್ಲಿ ಬಂದು ಕೂತೀವಿ, ಊರನ್ ಮಂದ್ಯಾರ ಏನಂದಾರ ಹೇಳ್ತೀನಿ ಮ್ಯಾಕ್ ಏನಂತ ತೋಲೆ ಎಟ್ಗ್ಯಾರು ನಿನಗ.
ಅಯ್ಯೋ, ಆಯ್ತು ಬರ್ತೇನೆ ನಡ್ರಿ. ನನ್ನ ಕರ್ಮ ಎಲ್ಲ.
ಹೇಳ ಮತ್ತೆ ಹೇಳ.
ನಾನು ಇಲ್ಲಿಂದನೇ ಬರ್ತೇನೆ ರೀ ಬೆಳಗ್ಗೆ ತಯಾರಾಗಿ. ಇವ್ರ ಜೊತೆಗೆ ಬರ್ತೇನೆ ಹೋರಿ.
ಏನಾರ ಮಾಡ್ಕೊಂಡು ಹಾಳು ಮುಡಿ ಬಿದ್ಕೊಂಡು ಹೋಗುತ್ತಾ, ಬಂದು ಕೇಳಿದರಿಗೆ ಹೋಗ್ಯಾಳ ಶಟದ ಅಂತ ಹೇಳ್ತೇನೆ ಅಷ್ಟೇ.
ಹ್ಞೂ ಹೇಳ್ರಿ, ಅಂದ್ರೆ ನಿಮಗೆ ಸಮಾಧಾನ ಆಕತಿ. ಅದೊಂದು ಯಾಕೆ ಬಿಡ್ತೀರಿ? ತೋ ಅತ್ತಿಗೆಮ್ಮ, ಏನು ನೀವು ಜಗಳಪ್ಪ, ಹೋಗ್ಲಿ ಬಿಟ್ಬಿಡ್ರಿ. ಇಷ್ಟು ದಿನ ನೀವು ಕೆಲಸ ಮಾಡ್ಕೊಂತಿದ್ದಿಲ್ಲ ಅತ್ತಿಗೆಮ್ಮ, ಹಂಗ ಕೆಲಸ ಮಾಡ್ಕೊಂಡು ಹೋರತ್ತಾಗ ಯಾಕೆ ಜಗಳ ಮಾಡ್ತೀರಿ ಅಂತ ನನ್ನ ತಗ. ಏನು ಬರ್ತತ್ರಿ ಅತ್ತಿಗೆಮ್ಮ ಅದರಿಂದ ಜಗಳ ಮಾಡೋದ್ರಿಂದ? ಸುಮ್ಮನೆ ಮನ್ಯಾಗ ನೆಮ್ಮದಿ ಹಾಳ. ಆ ಹುಡುಗು ಇದೇನಪ್ಪ ಅನ್ನಂಗೆ ಆಕತಿ ನೋಡ್ರಿ. ವಿಚಾರ ಮಾಡ್ರಿ ಹೋಲತ್ತಾಗ ನೀವು ಮಾಡ್ಕೊಂಡು ಹೋರಿ ನಿಮ್ಮ ಪಾಡಿಗೆ ನೀವು. ಅವ್ರನ್ನೇ ಯಾಕೆ ಅವರೇ ಮಾಡಲಿ, ಅವ್ರು ಯಾಕೆ ಮಾಡುವಲ್ರು ಅಂತ ದಾರಿ ಕಾಯ್ತಿರ್ರಿ ಅತ್ತಿಗೆಮ್ಮ. ಹಿಂಗಂದಂದೆ ಎಲ್ಲ ನಾನು ಬಾಯಿ ಮುಚ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ಏನ ನೋಡ್ರಪ್ಪ, ಹೇಳಷ್ಟು ಹೇಳ್ತೇವೆ ಅಷ್ಟೇ.